ಕೆ ಆರ್ ಎಸ್ ಜಲಾಶಯ Mandya ಜಿಲ್ಲೆಯ ರೈತರ ಜೀವನಾಡಿ. ಇದೀಗ ವಿರೋಧದ ನಡುವೆ ವಿವಾದಿತ ಬೇಬಿ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ಗೆ ಜಿಲ್ಲಾಡಳಿತ ಮುಂದಾಗಿದೆ. ವಿವಾದಿತ ಸ್ಥಳದಲ್ಲಿ ಕುಳಿಗಳನ್ನು ಕೊರೆದು ಟ್ರಯಲ್ ಬ್ಲಾಸ್ಟ್ಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ.
ಒಂದಲ್ಲ ಎರಡಲ್ಲ, 5 ಕಡೆ ಕುಳಿಗಳನ್ನ ತೋಡ್ತಿದ್ದಾರೆ. ಮಷಿನ್ಗಳು ಸದ್ದು ಮಾಡ್ತಿವೆ, ಅಧಿಕಾರಿಗಳು ಹಾಜರಿದ್ದಾರೆ. ಅಷ್ಟಕ್ಕೂ ಇದು Mandya ದ ಪಾಂಡವಪುರದಲ್ಲಿರೋ Baby Betta. ಈ ಬೆಟ್ಟದಲ್ಲಿ ಸಿದ್ಧತೆ ಮಾಡ್ತಿರೋದು ಟ್ರಯಲ್ ಬ್ಲಾಸ್ಟ್ಗಾಗಿ.
ವಿವಾದಿತ ಬೇಬಿ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟಿಗೂ ಕೂಡ Mandya ಜಿಲ್ಲಾಡಳಿತ ಮುಂದಾಗಿರುವಂಥದ್ದು. ನಾನಿವಾಗ ಸ್ಥಳದಲ್ಲಿದ್ದೀನಿ. ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಮತ್ತೆ ಈ ಒಂದು ವಿವಾದಿತ ಸ್ಥಳದಲ್ಲಿಯೇ ಟ್ರಯಲ್ ಬ್ಲಾಸ್ಟಿಗೂ ಕೂಡ Mandya ಜಿಲ್ಲಾಡಳಿತ ಮುಂದಾಗಿರುವಂಥದ್ದು.
ವಿರೋಧದ ನಡುವೆ ಬೇಬಿ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ಗೆ ಸಿದ್ಧತೆ. Trail Blast ವಿರೋಧಿಸಿ ರೈತ ಸಂಘಟನೆ ಕಾರ್ಯಕರ್ತರ ಪ್ರತಿಭಟನೆ. ಹೌದು, ರೈತರ ವಿರೋಧದ ನಡುವೆ ಬೇಬಿ ಬೆಟ್ಟದಲ್ಲಿ ಗಣಿಗಾರಿಕೆ ಕುರಿತಾದ ಟ್ರಯಲ್ ಬ್ಲಾಸ್ಟ್ಗೆ ಜಿಲ್ಲಾಡಳಿತ ಮುಂದಾಗಿದೆ. 2 ದಿನಗಳಲ್ಲಿ ಕೆಆರ್ಎಸ್ಗೆ ಜಾರ್ಖಂಡ್ನ ವಿಜ್ಞಾನಿಗಳ ತಂಡ ಬರಲಿದೆ. ಹೀಗಾಗಿ ಕ್ವಾರೆಯ ಆಯ್ದ 5 ಸ್ಥಳಗಳಲ್ಲಿ ಜಿಲ್ಲಾಡಳಿತ ಕುಳಿ ಕೊರೆಸುತ್ತಿದೆ. ಸುಮಾರು 200ಕ್ಕೂ ಹೆಚ್ಚು ಪೊಲೀಸರ ಭದ್ರತೆಯಲ್ಲಿ ಕುಳಿ ಕೊರೆಸಲಾಗ್ತಿದೆ. ಈ ಕುಳಿಗಳಿಗೆ ಸ್ಫೋಟಕ ತುಂಬಿ ತಜ್ಞರು Trail Blast ಮಾಡಲಿದ್ದಾರೆ.
ಹೈಕೋರ್ಟ್ ಆದೇಶ ಇದೆ, ಟ್ರಯಲ್ ಬ್ಲಾಸ್ಟಿಂಗ್ ಮಾಡಿ ರಿಪೋರ್ಟ್ ಕೊಡಿ ಅಂತ. ಅದ್ರ ಪ್ರಕಾರ ನಾವು ಟ್ರಯಲ್ ಬ್ಲಾಸ್ಟಿಂಗಿಗೆ ಬೋರ್ ಹೋಲ್ ಡ್ರಿಲ್ ಮಾಡಿಸ್ತಾ ಇದ್ದೀವಿ. ಅಂದರೆ KRS ಡ್ಯಾಮಿಂದ ಒಂದು 5 ಕಿಲೋಮೀಟರು, ಒಂದು 15, ಒಂದು 20 ಕಿಲೋಮೀಟರ್ಸ್ ಒಳಗಡೆ ಒಂದು 4 ಜಾಗದಲ್ಲಿ 5 ಸ್ಪಾಟಲ್ಲಿ ಕೊರೆಸ್ತಾ ಇದ್ದೀವಿ.
ಅಂದಹಾಗೆ 2018ರಲ್ಲಿ ಬೇಬಿ ಬೆಟ್ಟದಲ್ಲಿ ಗಣಿಗಾರಿಕೆಯಿಂದ ದೊಡ್ಡ ಸದ್ದು ಬಂದಿತ್ತು. ಆ ಬಳಿಕ ಇಲ್ಲಿನ ಗಣಿಗಾರಿಕೆಯಿಂದ ಡ್ಯಾಂಗೆ ಧಕ್ಕೆ ಎದುರಾಗುವ ಆತಂಕ ಶುರುವಾಗಿತ್ತು. ಮಾಜಿ ಸಂಸದೆ ಸುಮಲತಾ ಸೇರಿ ರೈತ ಸಂಘಟನೆಗಳು ಗಣಿಗಾರಿಕೆ ವಿರುದ್ಧ ಹೋರಾಟ ನಡೆಸಿದ್ವು. ಬಳಿಕ ಹೈಕೋರ್ಟ್ ಗಣಿಗಾರಿಕೆಗೆ ನಿರ್ಬಂಧ ಹೇರಿತ್ತು. ನಂತರದ 2 ವರ್ಷ Baby Betta ಶಾಂತವಾಗಿತ್ತು. ಆದರೆ ಲೋಕಸಭಾ ಚುನಾವಣೆಗೂ ಮುನ್ನ ಹೈಕೋರ್ಟ್ ಸೂಚನೆಯಡಿ ಟ್ರಯಲ್ ಬ್ಲಾಸ್ಟ್ಗೆ ವಿಜ್ಞಾನಿಗಳು ಆಗಮಿಸಿದ್ರು. ಆದರೆ ಆವತ್ತು ಸಾಧ್ಯವಾಗಿರಲಿಲ್ಲ. ಈಗ ಖಾಕಿ ಭದ್ರತೆಯಲ್ಲಿ ಮತ್ತೊಮ್ಮೆ ಟ್ರಯಲ್ ಬ್ಲಾಸ್ಟ್ಗೆ ಜಿಲ್ಲಾಡಳಿತ ಮುಂದಾಗಿದೆ. ರೈತ ಸಂಘಟನೆಗಳು ಮತ್ತೆ ರೊಚ್ಚಿಗೆದ್ದಿವೆ. ಡ್ಯಾಂನ ಬೃಂದಾವನ ಗೇಟ್ ಮುಂದೆ ಪ್ರತಿಭಟನೆ ನಡೆಸಿದ್ವು.
5ನೇ ತಾರೀಕು ಗಂಟ ಯಾವುದೇ ಸಿದ್ಧತೆಗೆ ಹೋಗಲ್ಲ ಅಂತ ಹೇಳಿದ್ರು. ಆದರೆ ಇವತ್ತು ಸಿದ್ಧತೆಗೆ ಹೋಗಿದ್ದಾರೆ. ಅಲ್ಲಿಗೆ ಅವರು ಮಾತು ತಪ್ಪಿದ್ದಾರೆ ಅಂತ ಅರ್ಥ. ಕನ್ನಂಬಾಡಿ ಕಟ್ಟೆ ಉಳಿಸೋ ನಿಟ್ಟಲ್ಲಿ ತಾವೆಲ್ಲ ಕೆಲಸ ಮಾಡಿ, ಇಲ್ಲ ಅಂದರೆ ಬೇಡ ಅಂತ ಅಂದರೆ ಹೇಳಿ, ನಾವು ಹೋಗಿ ನಮ್ಮ ನಮ್ಮ ಭಂಗ ಮಾಡ್ಕೊಂಡು ಇರ್ತೀವಿ. ಯಾವ್ದಾದ್ರು ಕೆಲಸ ಮಾಡ್ಕೊಂಡು ನಾವು ಬದುಕೋ ಅಂತ ಒಂದು ಆಲೋಚನೆ ಯೋಚನೆ ನಮಗೆ ಗೊತ್ತು.
ಏನೇ ಹೇಳಿ, ಕೆಆರ್ಎಸ್ ಡ್ಯಾಂನ ಸಮೀಪವೇ ಇರುವ ಬೇಬಿ ಬೆಟ್ಟದಲ್ಲಿ ವಿರೋಧದ ನಡುವೆ ಟ್ರಯಲ್ ಬ್ಲಾಸ್ಟ್ಗೆ ಜಿಲ್ಲಾಡಳಿತ ಮುಂದಾಗಿದೆ. ಆದರೆ ನಾಳಿನ Trail Blast ಯಶಸ್ವಿಯಾಗುತ್ತಾ ನೋಡಬೇಕು. ಪ್ರಶಾಂತ್ ಹುಲಿಕೆರೆ, TV9, Mandya.